ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಸಾಹಿತ್ಯ ಕರ್ಣನ ನಡುವೆ ಪ್ರೀತಿ ಹುಟ್ಟುತ್ತಾ ಇದೆಯಾ? ಈ ಕಡೆ ಏನು ಪ್ಲ್ಯಾನ್ ಮಾಡಿದ್ದಾರೆ? ಮಸಿ ಮುಖಕ್ಕೆ ಹಾಕಿದ್ ಯಾರಪ್ಪ ನಳಿನ ಮತ್ತು ಗ್ರೀಷ್ಮಾಗೆ? ಅಂಥದ್ದೇನಾಯಿತು? ಮನೆಯವರೆಲ್ಲ ಶಾಕ್ ಆಗಿದ್ಯಾಕೆ? ದೊಡ್ಡ ಗಲಾಟೆ ನಡೀತದೆ. ಈ ಕಡೆ ರಾಜೇಂದ್ರ ಅವರು ಕೈ ಮಾಡಿಬಿಟ್ರ ವೆಂಕಟೇಶ್ ಅವ್ರ ಮೇಲೆ? ಏನಾಯಿತು? ಯಾವ ಉಪಾಯನ ಕಂಡುಕೊಂಡ್ರು ಹೊರಗಡೆ ಬರುವುದಕ್ಕೆ ಆ ಕಡೆ ಕರ್ಣ ಮತ್ತು ಸಾಹಿತ್ಯ? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕರ್ಣ ಸಾಹಿತ್ಯ ಇಬ್ಬರು ಕೂಡ ಕೋಲ್ಡ್ ಸ್ಟೋರೇಜ್ ರೂಮಲ್ಲಿ ಲಾಕ್ ಆಗಿಬಿಡ್ತಾರೆ. ಈ ಕಡೆ ಕರ್ಣ ಮದುವೆ ಆಗಿ ಮದುವೆ ಆಗಿ ಅಂತ ಹೇಳಿದ್ದೆ. ಸಾಹಿತ್ಯ ಕರ್ಣ ಇಬ್ಬರು ಕೂಡ ಕೋಲ್ಡ್ ಸ್ಟೋರೇಜ್ ರೂಮಿಗೆ ಬರ್ತಾರೆ. ಈ ಕಡೆ ಚೇರ್ ಎತ್ಕೊಂಡಿದ್ದೆ, ಈ ಕಡೆ ಸಾಹಿತ್ಯ ಡೋರ್ನ ಲಾಕ್ ಮಾಡಿಬಿಡ್ತಾರೆ. ಓಪನ್ ಆಗ್ತಿಲ್ಲ, ಜಾಮ್ ಆಗಿದೆ, ಯಾರಿಗೂ ಕೂಡ ಮಾತನಾಡೋದು ಕೇಳಿಸೋದಿಲ್ಲ, ನೆಟ್ವರ್ಕ್ ಕನೆಕ್ಟ್ ಆಗ್ತಿಲ್ಲ. ಈ ಕಡೆ ಹೊರಗಡೆ ಕೂಡ ತಂದೆ ಕರ್ಣಂಗೋಸ್ಕರ ಕಾಲ್ಗೆ ಕನೆಕ್ಟ್ ಮಾಡ್ತಿದ್ದಾರೆ. ಎಷ್ಟು ಕಾಲ್ಗೆ ಕನೆಕ್ಟ್ ಮಾಡಿದ್ರು ಕೂಡ ಕಾಲ್ ಪಿಕಪ್ ಆಗ್ತಾ ಇಲ್ಲ, because network problem ಇದೆ. ನಂತರ ಈ ಕಡೆ ಕರ್ಣ ಸಾಹಿತ್ಯ ಏನಪ್ಪ ಮಾಡುದು ಅಂತ ತೋಚ್ತಾ ಇಲ್ಲ. ಈ ಕಡೆ ನಡ್ಗೆ ಹೋಗ್ತಿದ್ದಾರೆ. ಈ ಕಡೆ ಸಾಹಿತ್ಯಗೆ ತನ್ನ ಜಾಕೆಟ್ನ ಕೊಡೋಕೆ ಹೋಗ್ತಾರೆ. ಸಾಹಿತ್ಯ ಬೇಡ ಅಂತಾಳೆ, ಬಟ್ ಜಾಕೆಟ್ ತಗೋತಾರೆ ನಂತರ, because ಅಷ್ಟು ಚಳಿ ಇರತ್ತೆ. ಹಾಗಾಗಿ ನಡುಗ್ತಾ ಇದ್ದಾಳೆ, ನಡುಗ್ತಾ ಇದ್ದಾಳೆ. ಈ ಕಡೆ ಏನ್ರಿ ಇಷ್ಟೊತ್ತು ಶೆಕೆ ಅಂತಿದ್ರೆ ಈಗ ಚಳಿ ಆಗ್ತಿದ್ಯಾ ಅಂದಾಗ ತುಂಬ ಚಳಿ ಆಗ್ತಿದೆ ನನಗೆ, ಈಗಲೂ ಕೂಡ ತಮಾಷೆನ ಅಂತ ಹೇಳ್ತಿದ್ದಾಳೆ. ನನಗೂ ಕೂಡ ತುಂಬ ಚಳಿ ಆಗ್ತಿದೆ, ಏನಪ್ಪ ಮಾಡೋದು, ಇದೆಲ್ಲ ಕೂಡ ನಿಮ್ಮ ಕೃಪಾ ಕಟಾಕ್ಷಣೆ, ನಿಮ್ಮಿಂದಾನೇ ಇಷ್ಟೆಲ್ಲ ಆಗಿದ್ದು ಅಂತ ಹೇಳ್ತಿದ್ದಾರೆ. ನನ್ನಿಂದಾನ? ಇದಕ್ಕೆಲ್ಲ ನೀವೇ ಕಾರಣ, ನಿಮ್ಮಿಂದಾನೇ ನಾನು ಒಳಗಡೆ ಬರುವಾಗಾಗಿದ್ದು, ಇಲ್ಲಾಂದರೆ ಯಾಕೆ ಬರ್ತದೆ ಅಂತ ಕರ್ಣನ ಮೇಲೆ ಸಾಹಿತ್ಯ, ಸಾಹಿತ್ಯ ಮೇಲೆ ಕರ್ಣ ಇಬ್ರಿಗೊಬ್ರು ಬ್ಲೇಮ್ ಮಾಡ್ತಿದ್ದಾರೆ. ನಂತರ ಈ ಕಡೆ ಕರ್ಣ ಏನೋ ಜಾಕೆಟ್ ಕೊಟ್ಬಿಟ್ಟ, ನಿಮಗೆ ಚಳಿ ಆಗ್ತಿಲ್ವಾ ಅಂದರೆ ಪರವಾಗಿಲ್ಲ, ನನಗೆ ಶೆಕೆನೇ ಆಗ್ತದೆ, ಯಾಕಂದರೆ ಗೋವಾ ಬೀಚಲ್ಲಿದ್ದೀನಲ್ವ, ತುಂಬಾ ಥಂಡಿ ಬಿಸಿಲಿದೆ, ಓ ಮೈ ಗಾಡ್ ಅಂತ ಹೇಳ್ತಿದ್ದಾರೆ ಕರ್ಣ. ಇಂಥ ಟೈಮಲ್ಲೂ ಜೋಕ್ ಮಾಡಬೇಕಾ? ಇದೆ ಅಲ್ವಾ ನಿಮಗೆ ಬೇರೊಬ್ರಿಗೆ ತೊಂದರೆ ಕೊಡೋದು, ಬೇರೊಬ್ರಿಗೆ ಕಾಟ ಕೊಡೋದು, ಈ ರೀತಿ ತೊಂದರೆಗೆ ಒಳಗೆ ಮಾಡೋದು, ಇದನ್ನು ಬಿಟ್ಟರೆ ನಿಮ್ಗೆ ಏನೂ ಕೂಡ ಗೊತ್ತೇ ಇಲ್ಲ ಅಲ್ವಾ ಅಂದಾಗ ಹೌದೌದು, ನನಗೆ ಇದನ್ನು ಬಿಟ್ಟರೆ ಬೇರೆ ಏನೂ ಕೂಡ ಗೊತ್ತೇ ಇಲ್ಲ ಅಂತ ಹೇಳ್ತಿದ್ದಾರೆ ಈ ಕಡೆ ಕರ್ಣ. ನಂತರ ಅಲ್ಲೇ ಇರ್ತಕ್ಕಂಥ ಒಂದು ಕವರ್ನ ತಗೊಂಡು ಹಾಗೆ ಕರ್ಣ ಕೂಡ ಹೊತ್ಕೊಂಡಿದ್ದಾರೆ. ಚಳಿ ತಡ್ಕೊಳಕ್ ಆಗ್ತಿಲ್ಲ, ಏನು ಮಾಡಬೇಕು ಅಂತ ಗೊತ್ತಿಲ್ಲ. ದಯವಿಟ್ಟು ಕಣ್ರೆ ಈಗಲಾದರೂ ನೀವು ಮದುವೆಗೆ ಒಪ್ಕೊಂಡ್ರಿ, ಹೇಗೋ ಅಂದ್ಕೊಂಡಿದ್ದನ್ನ ಸಾಧಿಸ್ತಿ ಅಂತನಾರು ಜೀವ ಹೊಟ್ಟೋಗ್ಬಿಡತ್ತೆ, ಎಷ್ಟು ತಿರಕ್ಕಾಗುತ್ತೆ ಇಲ್ಲಿ, ಖಂಡಿತ ಬದುಕೋದಿಲ್ಲ ಅಂತಿದ್ರೆ ಏನ್ರಿ ಇಂಥ ಟೈಮಲ್ಲೂ ನಿಮಗೆ ಇದೆಲ್ಲ ಬೇಕಾ? ಯಾವಾಗಲೂ ಮದುವೆಗೆ ಒಪ್ಕೊಳ್ಳಿ ಒಪ್ಕೊಳ್ಳಿ ಒಪ್ಕೊಳ್ಳಿ, ಯಾವುದೇ ಕಾರಣಕ್ಕೂ ನನ್ನ ನಿರ್ಧಾರ ಮಾತ್ರ ಬದಲಾಗೋದಿಲ್ಲ, ನೀವು ಹೇಳಿದ್ರಿ ಅಂತ ನನ್ನ ಮದುವೆಗೆ ಒಪ್ಕೊಳ್ಳೋದು ಇಲ್ಲ ಅಂತ ಸಾಹಿತ್ಯ ಹೇಳಿದ್ರೆ ಒಪ್ಕೊಂಡ್ರು ಇಲ್ಲಿಂದ ಬದುಕು ಹೋಗೋದು ಅಸಾಧ್ಯ ಬಿಡಿ ಅಂತ ಹೇಳ್ತಿದ್ದಾರೆ ಕರ್ಣ. ಏನು ಅಂತೂ ಅಂತ ಸಾಹಿತ್ಯ ಕೇಳೋದಕ್ಕೆ ಏನಿಲ್ಲ ಬಿಡಿ ಅಂತ ಹೇಳ್ತಿದ್ದಾನೆ ಕರ್ಣ. ಈ ಕಡೆ ಏನಪ್ಪ ಮಾಡೋದು ಅಂತ ಅನ್ಕೋತಿದ್ರೆ ಏನಾದರೂ ಯೋಚನೆ ಮಾಡ್ರಿ ಅಂತ ಹೇಳ್ತಿದ್ದಾರೆ. ಏನು ಮಾಡೋದು ಅಂತಾನೆ ತೋಚ್ತಿಲ್ಲ ಕರ್ಣಂಗೆ. ಆದರೆ ಇಬ್ಬರು ಕೂಡ ಚಳಿಯೆಲ್ಲ ನಡುಗ್ತಿದ್ದಾರೆ, ಚಳಿ ಜಾಸ್ತಿ ಆಗ್ತಿದೆ, ಕೈಗಳೆಲ್ಲ ಹಾಗೆ ಬಿಗಿ ಹಿಡಿತಾ ಇದೆ. ಈ ಕಡೆ ಸಾಹಿತ್ಯ ಕೈಗಳಂತೂ ಕೈ ಆಡ್ಸೋಕ್ಕೆ.
ಆಗ್ತಿಲ್ಲ, ಹಾಗೆ ಕೈ ಹಿಡ್ಕೊಂಡ್ಬಿಟ್ಟಿದೆ, ಏನಾಯಿತು ಅಂತ ಹೇಳಿ ಬರ್ತಾರೆ. ಕೈ ಅಲ್ಗಾಡ್ಸೋಕೆ ಆಗ್ತಿಲ್ಲ, ಮಡ್ಚಿ ಓಪನ್ ಮಾಡೋಕೆ ಆಗ್ತಿಲ್ಲ ಅಂದಾಗ ಕರ್ಣನೇ ಬರ್ತಾನೆ, ಕೈನೆಲ್ಲ ಬಿಸಿ ಮಾಡ್ತಾನೆ, ತೆಗಿತಾನೆ. ನಂತರ ಆದರೂ ಕೂಡ ಕೈ ಮರಗಟ್ಟಿದೆ. ಅದಕ್ಕೋಸ್ಕರನೇ ಅಲ್ಲೇ ಇರ್ತಕ್ಕಂಥ ಒಂದು ಸಿಲ್ವರ್ ಪೇಪರ್ನ ತೊಗೊಂಡಿದ್ದೆ, ಈ ಕಡೆ ಕವರ್ನ ಕಟ್ಟಿ ಅದರಿಂದ ಕಟ್ಟಿ ಈ ಕಡೆ ಕೈನ ಬೆಚ್ಚಗೆ ಮಾಡ್ತಾನೆ. ಈ ಕಡೆ ಕೈಗೆ ಆ ಒಂದು ಕೋಲ್ಡ್ ತಾಗ್ತಿರೋ ಹಾಗೆ ಮಾಡ್ತಾರೆ. ಈಗ ಕಡಿಮೆ ಆಯ್ತಾ ಅಂದಾಗ ಪರವಾಗಿಲ್ಲ ಅಂತ ಹೇಳ್ತಿದ್ದಾರೆ. ಆದರೂ ಈಗ ಕ್ಷಣ ಕ್ಷಣಕ್ಕೂ ಕೂಡ ಕೋಲ್ಡ್ ಜಾಸ್ತಿ ಆಗ್ತಾನೆ ಇದೆ, ಇಬ್ರಿಗೂ ಕೂಡ ಸಹಿಸೋಕೆ ಆಗ್ತಿಲ್ಲ. ನಂತರ ಈ ಕಡೆ ಗ್ರೀಷ್ಮ ಮತ್ತು ನಳಿನ ಇಬ್ಬರು ಕೂಡ ನೀರು ಒಳಗಡೆ ಆ ಒಂದು ಮಸಿನ ಹಾಕಿ ಕಲಿಸ್ತಿದ್ದಾರೆ. ಯಾಕಮ್ಮ ಅಪ್ಪ ಹೇಳಿದ್ದು ಅಂದಾಗ ನನಗೇನು ಗೊತ್ತು, ತೊಗೊಂಡು ಬನ್ನಿ ಅಂದರು, ಇದನ್ನು ಕಲಿಸ್ತಾ ಇದ್ದೀವಿ ಅಷ್ಟೇ, ಅದಕ್ಕೆ ಹೊರತಾಗಿ ನನಗೂ ಕೂಡ ಏನೂ ಗೊತ್ತಿಲ್ಲ ನಿಮ್ಮಪ್ಪ ಯಾಕೆ ಹೇಳಿದ್ರು ಏನು ಅಂತ ಗ್ರೀಷ್ಮ ಅವರು ಮತ್ತು ಅವರಮ್ಮ ಮಾತಾಡ್ಕೋತಿದ್ರೆ ಅಷ್ಟರಲ್ಲಿ ವೆಂಕಟೇಶ್ ಅವ್ರು ಬರ್ತಾರೆ. ನಾನು ಹೇಳಿದ್ದನ್ನೆಲ್ಲ ಮಾಡಿದ್ರೆ ಇಷ್ಟ ಮಾಡೋದು ಚೆನ್ನಾಗಿ ಸುರೀರಿ ಅಂತ ಮತ್ತೆ ಜೋರಾಗಿ ಕಲಿಸ್ತಾರೆ. ನಂತರ ಇದು ಏನ್ರಿ ಮಾಡೋದು ಯಾಕೆ ಅಂದಾಗ ಇದನ್ನು ನಿಮ್ಮ ಮುಖಕ್ಕೆ ಮಸಿಗೆ ಬಳ್ಕೊಳ್ಳಿ ಅಂತಾರೆ. ಏನಪ್ಪ ಹೇಳ್ತಿದ್ಯಾ? ಇಲ್ಲಪ್ಪ ನಾನಂತೂ ಮುಖಕ್ಕೆ ಬಳಸಿಗೆ ಬಳ್ಕೊಳ್ಳೋದಿಲ್ಲ, ನನ್ನ ಡ್ರೆಸ್ಸೆಲ್ಲ ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ರೆಡಿ ಆಗಿದ್ದೀನಿ, ಇಲ್ಲಪ್ಪ ನಾನಂತೂ ಬಳ್ಕೊಳ್ಳೋದಿಲ್ಲ ಅಂತ ಹೇಳ್ತಿದ್ರೆ ಒಂದು ಸ್ವಲ್ಪ ಹೊತ್ತು ಬಳ್ಕೊ ಏನೂ ಆಗೋದಿಲ್ಲ ಅಂತಿದ್ದಾರೆ. ಈ ಕಡೆ ಹೆಂಡ್ತಿನ ಬಳ್ಕೊ ಅಂದರೆ ಹೆಂಡ್ತಿ ಕೂಡ ಬಳ್ಕೊಳ್ಳೋದಿಲ್ಲ ಅಂತಾರೆ. ನಂತರ ಗ್ರೀಷ್ಮಂಗೆ ಅಪ್ಪನೇ ಮಸಿ ಬಳ್ದು ಬಿಡ್ತಾರೆ. ನಂತರ ಇದನ್ನು ನಿಮ್ಮ ಅಮ್ಮಂಗೂ ಕೂಡ ಬಳಿ ಅಂತಾರೆ. ನಾನು ಕೂಡ ನಾ ಬೇಡ ಕಣ್ರಿ ಅಂತಿದ್ರೆ ಬಳ್ಕೊಂಡು ನಾನು ಎಲ್ಲಿರ್ತೀನೋ ಆ ಜಾಗಕ್ಕೆ ಬನ್ನಿ, ಖುಷಿ ಖುಷಿಯಿಂದ ನಕ್ಕೊಂಡು ಬರಬೇಡಿ, ಸೀನ್ ಕ್ರಿಯೇಟ್ ಆಗಬೇಕು, ಆ ರೀತಿ ಬರಬೇಕು ನೀವು ಅಂತ ಹೇಳ್ತಿದ್ದಾರೆ. ಇದೇನಿದು ಕರ್ಣಂಗೆ ಅದು ಇದು ಮಾಡ್ತೀನಿ ಅಂತ ತಂದ್ಬಿಟ್ಟು ನಮ್ಮನ್ಗೆ ಏನೋ ಜಾಡಿ ಹಾಕ್ತಿದಾರಲ್ಲಪ್ಪ, ಏನಪ್ಪ ಮಾಡೋದು ಅಂತ ಅನ್ಕೋತಿದ್ದಾಳೆ ನಳಿನವರು. ಈ ಕಡೆ ನಳಿನವ್ರ ಮುಖ ಹಾಗೆ ಗ್ರೀಷ್ಮ ಅವ್ರ ಮುಖ, ಇಬ್ರು ಮುಖ ಕೂಡ ಮಸಿ ಆಗಿದೆ. ಈ ಕಡೆ ಸ್ವರೂಪ್ ಅಂತೂ ಅಪ್ಪ ಏನಾದರೂ ಕಿತಾಪತಿ ಮಾಡಬಹುದು, ಕರ್ಣಂಗೆ ವಿಷಯ ಮೊದಲೇ ಹೇಳಬೇಕು ಅಂತ ಕರ್ಣನ ಹುಡುಕ್ತಿದ್ದಾನೆ. ಅಷ್ಟರಲ್ಲಿ ರಾಜೇಂದ್ರ ಅವ್ರು ಬರ್ತಾರೆ. ಅರುಂಧತಿ ಹತ್ರ ಕೇಳ್ತಿದ್ದಾರೆ ಎಲ್ಲಿ ಕರ್ಣ ಅಂತ ಕೇಳ್ತಿದ್ರೆ, ಕರ್ಣ ಎಲ್ಲಿ ಅಂದರೆ ಕಾಲ್ ಮಾಡಿ ಗೊತ್ತಾಗುತ್ತೆ, ಎಲ್ಲರೂ ಕೂಡ ಅವನ್ನೇ ವಿಚಾರ ಮಾಡ್ತಿದ್ದಾರೆ, ಎಲ್ಲೂ ಕೂಡ ಕಾಣಿಸ್ತಿಲ್ವಲ್ಲ, ಕಾಲ್ ಕನೆಕ್ಟ್ ಮಾಡದೆ ಬಂದಿರ್ತೀನ, ಕಾಲ್ ಕೂಡ ಕನೆಕ್ಟ್ ಆಗ್ತಿಲ್ಲ ಅಂತ ರಾಜೇಂದ್ರ ಅವರು ಹೇಳ್ತಿದ್ದಾರೆ. ನಂತರ ಈ ಕಡೆ ಸ್ವರೂಪ್ ಅಂತೂ ಕರ್ಣ ನೋಡಿದ್ರ ಅಂದಾಗ ನಾವು ಕೂಡ ಅವನ್ನೇ ಹುಡುಕ್ತಾ ಇದೀವಿ, ಕಾಣಿಸ್ತಿಲ್ಲ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಹುಡುಕೋಕೆ ಅಂತ ಹೋಗ್ತಾರೆ. ಈ ಕಡೆ ಕರ್ಣ ಮತ್ತೆ ಸಾಹಿತ್ಯ ಇಬ್ರು ಕೂಡ ಏನಾದರೂ ದಾರಿ ಸಿಗಬಹುದಾ ಅಂತ ಹೇಳಿ ಅಲ್ಲೇ ಕಷ್ಟಪಡ್ತಿದ್ದಾರೆ. ಈ ಕಡೆ ಸಾಹಿತ್ಯನ ನೋಡಿದ್ದೆ, ಆ ಕಡೆ ಕರ್ಣಂಗೆ ಒಂದು ರೀತಿ ಮನಸ್ಸೊಳಗೆ ಗೊತ್ತಿಲ್ಲದಿರೋ ಪ್ರೀತಿ ಅಂತೂ ಖಂಡಿತ ಆಗ್ತಾ ಇದೆ. ಜೊತೆಗೆ ಹೇಗಪ್ಪ ಮಾಡೋದು ಅಂತ ಹೇಳಿ ಇಬ್ಬರು ಕೂಡ ಯಾವ್ದಾರು ದಾರಿ ಇದೆಯಾ ಅಂತ ಹುಡುಕ್ತಿದ್ದಾರೆ. ಬಟ್ ಯಾವುದೇ ದಾರಿ ಇಲ್ಲ, ಯಾರು ಕೂಡ ಅಲ್ಲಿಗೆ ಬರ್ತಾ ಇಲ್ಲ. ಏನಪ್ಪ ಮಾಡೋದು ಅಂತ ಏನಾದರೂ ಸಿಗುತ್ತಾ ಅಂತ ತಡ್ಕಾಡ್ತಿದ್ರೆ ಅಲ್ಲಿ ಒಂದು ಲೈಚೂರು ಸಿಗುತ್ತೆ. ನೋಡಿ ಇಲ್ಲಿ ಲೈಚೂರು ಇದೆ ಅಂದಾಗ ಅದನ್ನ ಇಟ್ಕೊಂಡು ಏನ್ರಿ ಮಾಡೋದು ಅಂದಾಗ ಬೆಂಕಿ ಬರುತ್ತೆ, ಈ ಕೋಲ್ಡ್ ಕಡಿಮೆ ಆಗುತ್ತೆ, ಟೆಂಪ್ರೇಚರ್ ಡೌನ್ ಆಗುತ್ತೆ, ನಾವು ಬಿಸಿ ಕೂಡ ಮಾಡ್ಕೋಬಹುದು ಅಂತಿದ್ರೆ ನನಗೆ ಗೊತ್ತಿಲ್ಲ ಅಂತ ಅನ್ಕೊಂಡಿದ್ರ. ಸರಿ ಬನ್ನಿ ನಾನು ತೆಗಿತೀನಿ ಅಂದಾಗ ಹುಡುಕ್ತವ್ಳಿಗೆ ತೆಗಿಯೋದು ಗೊತ್ತಿಲ್ವಾ ಕರ್ಣ ಅಂತ ಸಾಹಿತ್ಯನೇ ತೆಗಿಯೋಕೆ ಹೋಗ್ತಾಳೆ. ಬಟ್ ಅವಳಿಗೆ ತೆಗಿಯೋದು ಕಷ್ಟ ಆಗ್ತದೆ, ಸ್ವಲ್ಪ ಹೆಲ್ಪ್ ಮಾಡೋಕ್ಕಾಗಲ್ವಾ ಅಂದಾಗ ಇಷ್ಟೊತ್ತು ಏನೋ ಹೇಳ್ತಾ ಇದ್ರಿ ನಾನೇ ಮಾಡ್ತೀನಿ ಅದು ಇದು ಅಂತ, ಈಗ ಆಗ್ತಾ ಇಲ್ವಾ, ಈ ಕರ್ಣ ಬರಲೇಬೇಕು. ಎಲ್ರಿಗೂ ಕೂಡ ಸಹಾನುಭೂತಿ ತೋರಿಸಿ ತೋರಿಸ್ತಾನೆ, ಸಹಾಯ ಕೇಳ್ಕೊಂಡು ಬಂದವ್ರಿಗೆ ಸಹಾಯ ಮಾಡೇ ಮಾಡ್ತಾನೆ, ಇತ್ತ ಕಡೆ ಬನ್ನಿ ಅಂತ ಹೇಳಿ ಕರ್ಣ ಒಂದು ಲೈಟನ್ನ ತೆಗೆದೇ ಬಿಡ್ತಾನೆ. ಆನ್ ಮಾಡ್ತಿದ್ದಾನೆ, ಬಟ್ ಆನ್ ಆಗ್ತಿಲ್ಲ. ಏನಪ್ಪ ಮಾಡೋದು, ಇಷ್ಟೊತ್ತು ಕಷ್ಟಪಟ್ಟು ಎತ್ಕೊಂಡದ್ದು ವೇಸ್ಟ್ ಆಯ್ತಲ್ಲ ಅಂತ ಅನ್ಕೋತಾ ಇದ್ರೆ ಆ ಕಡೆ ವೆಂಕಟೇಶ್ ಅವರು ಬಂದಿದ್ದೆ. ಯಾರೂ ಇಲ್ದಿರೋ ಟೈಮಲ್ಲಿ ಬಲೂನೆಲ್ಲ ಒಡೆದು ಇಡೀ ವೇದಿಕೆನ ಬರ್ಡೇ ಸ್ಟೇಜ್ನ ಹಾಳು ಮಾಡ್ತಿದ್ದಾರೆ. ಅಷ್ಟರಲ್ಲಿ ರಾಜೇಂದ್ರ ಅವರು ನೋಡಿದೆ, ವೆಂಕಟೇಶ್ ಏನ್ರಿ ಮಾಡ್ತಿದ್ರ ನೀವು ಅಂತ ಹೇಳ್ತಿದ್ರೆ, ಏನು ಮಾಡ್ತಿದ್ರ, ನನಗೆ ಹೊಡೆಯೋಕೆ ಬರ್ತಿದಾರ, ಹಾಗೆ ಹೀಗೆ ಅಂತ ಹೇಳಿ ಗಲಾಟೆನೇ ಮಾಡೋಕೆ ಶುರು ಮಾಡ್ಕೊತಿದ್ದಾರೆ. ಏನ್ರಿ ಮಾತಾಡ್ತಿದ್ರ, ನಾನು ಯಾಕೆ ನಿಮಗೆ ಹೊಡೆಯೋಕೆ ಬರಲಿ, ಏನು ಮಾಡ್ತಿದ್ರ ಅಂತದಾಗೆ ಗುಂಡಿ ಎಲ್ಲ ಬಿಚ್ಚು ಬಟ್ಟೆ ಎಲ್ಲ ಹರ್ಕೊಂಡಿದ್ದೆ, ಕಾಪಾಡಿ ಕಾಪಾಡಿ, ಏನ್ರಿ ನನಗೆ ಗಲಾಟೆ ಮಾಡಿ ಮೈ ಮೇಲೆ ಕೈ ಮಾಡ್ತಿದ್ರ, ಹೊಡಿತಿದ್ರ, ಬಡಿತಿದ್ರ ಅಂತ ದೊಡ್ಡ ಸೀನ್ನೇ ಕ್ರಿಯೇಟ್ ಮಾಡ್ತಿದ್ದಾರೆ ವೆಂಕಟೇಶ್ ಅವರು. ಇಲ್ಲಿ ರಾಜೇಂದ್ರ ಅವರು ಒಮ್ಮೆ ಕೂಡ ಕೈ ಮಾಡಿಲ್ಲ, ಆದರೂ ಕೂಡ ಹಾಗೆ ಮಾಡ್ತಿದ್ದಾರೆ. ಆ ಕಡೆ ಗ್ರೀಷ್ಮ ಮತ್ತು ನಳಿನ ಅವ್ರು ಕೂಡ ಮುಖಕ್ಕೆ ಮಸಿ ಬಳ್ಕೊಂಡು ಬರ್ತಿದ್ದಾರೆ. ಇದರಿಂದಾಗಿ ತಮಗೆ ಅವಮಾನ ಮಾಡೋಕೆ ಕರೆದಿದ್ರು ಅಂತ ದೊಡ್ಡ ಸೀನ್ ಕ್ರಿಯೇಟ್ ಮಾಡೋಕೆ ಸ್ಕೆಚ್ ಹಾಕೊಂಡಿದ್ದಾರೆ ಈ ಕಡೆ ವೆಂಕಟೇಶ್ ಅವರು. ಆದರೆ ಇದು ಯಾವ್ದ್ರ ಸುಳಿವು ಇಲ್ಲದೆ ಸಾಹಿತ್ಯ ಮತ್ತು ಕರ್ಣ ಇಬ್ಬರು ಕೂಡ ಆ ಒಂದು ಸ್ಟೋರೇಜ್ ರೂಮಲ್ಲಿ ಲಾಕ್ ಆಗಿದ್ದಾರೆ. ಫೈನಲಿ ಆ ಲೈಟ್ ಆನ್ ಆಗೇ ಬಿಡುತ್ತೆ. ಇಬ್ರಿಗೂ ಕೂಡ ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ ಆ ಲೈಟ್ ಆನ್ ಆಯಿತು ಅಂತ. ನಂತರ ಅಲ್ಲೇ ಇರ್ತಕ್ಕಂಥ ಒಂದು ಪೇಪರನ್ನು ತೊಗೊಂಡು ಬರ್ತಾರೆ, ಒಂದು ಶೀಟನ್ನು ತರ್ತಾರೆ. ಆ ಸಾಮಾನು ಇಟ್ಟಿರ್ತಕ್ಕಂಥ ಒಂದು ಬಾಕ್ಸನ್ನು ತೆಗೆದು ಎಲ್ಲವನ್ನ ಅರ್ಧ ಹಾಕಿ ಅದಕ್ಕೆ ಬೆಂಕಿನ ಹಚ್ಚಿ ಕಾಯಿಸ್ಕೊತಿದ್ದಾರೆ. ಎಷ್ಟು ಬೆಚ್ಚಗಾಗ್ತದೆ. ಫೈನಲಿ ಇಬ್ಬರು ಕೂಡ ಒಂದು ಚೆನ್ನಾಗಿ ಐಡಿಯಾ ಓಡಿಸಿದ್ರು. ಇನ್ನೇನೋ ಕೋಲ್ಡ್ ಆಗ್ತಾ ಇದ್ದಂತೆ ಖಂಡಿತ ಅವರಿಂದ ಬದುಕೋಕೆ ಸಾಧ್ಯ ಆಗ್ತಿರ್ಲಿಲ್ಲ, ಅಷ್ಟು ಮಟ್ಟಿಗೆ ಅವ್ರಿಗೆ ಕೋಲ್ಡ್ ಆಗ್ತಿತ್ತು. ಈಗ ಟೆಂಪ್ರೇಚರ್ ಸ್ವಲ್ಪ ಹೀಟ್ ಆಗ್ತದೆ, because ಅವ್ರ ಬಾಡಿ ಹೀಟ್ ಮಾಡ್ಕೋತಿದ್ದಾರೆ ಆ ಬೆಂಕಿನ ಹಚ್ಚೋದ್ರಿಂದಾಗಿ. ಆದರೆ ಇನ್ನೂ ಕೂಡ ಯಾರಿಗೂ ಕೂಡ ಗೊತ್ತಿಲ್ಲ ಇವರಿಬ್ಬರು ಒಳಗೆ ಸೇರ್ಕೊಂಡಿದ್ದಾರೆ ಅಂತ. ಜೊತೆಗೆ ಹೊರಗಡೆ ಒಂದು ದೊಡ್ಡ ಹಂಗಾಮ ನಡೀತಾ ಇದೆ. ವೆಂಕಟೇಶ್ ಅವರು ಕರ್ಣನ ಫ್ಯಾಮಿಲಿಗೆ ಥ್ರೆಟ್ ಮಾಡ್ತಿದ್ದಾರೆ, ಅವಮಾನ ಮಾಡ್ತಿದ್ದಾರೆ. ಇದರಿಂದಾಗಿ ಇಡೀ ಫ್ಯಾಮಿಲಿ ಮರ್ಯಾದೆ ಹರಾಜಾಗ್ತದೆ. ಆದರೆ ಯಾವುದೇ ಸುಳಿವು ಕೂಡ ಕರ್ಣಂಗೆ ಒಳಗಡೆ ಇಲ್ಲ. ಹಾಗಾದರೆ ಮುಂದೆ ಏನೆಲ್ಲ ಆಗ್ಬೋದು, ಕರ್ಣ ಸಾಹಿತ್ಯ ಆಚೆ ಬರೋದು ಹೇಗೆ, ಬರ್ತದಾಗೆ ಏನಾಗುತ್ತೆ, ಹೊರಗಡೆ ಏನಾಗಿದೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.